ಉತ್ತರ ಕರ್ನಾಟಕದ ಮಂದಿಗೆ ನಮ್ಮನ್ನು ಹಿಡ್ಕೊಂಡ ಹೇಳೋದು ನಾವು ನಾವೆಲ್ಲ ಇಂಗ್ಲೀಷ್ ಪಿರಿಯಡ್ ಇದ್ದರೂ ಹೊರಗೆ ಬರ್ತಿದ್ವಿ ನಾವು ನನಗೆ ಖಡಿ ಸರ್ ಅಂತಿದ್ರು ಇಲ್ಲಿ ಎಸ್ ಬಿ ಖಡಿ ಅಂತಂದು ನಾವು ಒಟ್ಟೆ ಇಂಗ್ಲೀಷ್ ಪಿರಿಯಡ್ ಇತ್ತು ಅಂದ್ರೆ ಹೊರಗೆ ಓಡಿ ಬರ್ತಿದ್ದೆ ಒಂದು ದಿವ್ಸ ನಾನು ಹಿಡ್ದು ಸ್ವಾಮಿ ನೀವು ಕುಂದರೋಗ್ಬೇಕು ನೀನು ಇಂಗ್ಲೀಷ್ ಪೀರಿಯಡ್ಕಂತ ಕುಂದರ್ಸಿದ್ರು ನನಗೆ ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ನನಗೆ ಬಿ ಎ ಫೈನಲ್ ಇಯರ್ ಪಾಸ್ ಆದ ಮೇಲೆ ಒಂದು ಇಂಗ್ಲೀಷ್ ಸೆಂಟೆನ್ಸ್ ಫುಲ್ ಸ್ಟಾಪ್ ಬಂತು ಅಂದ್ರೆ ನೆಕ್ಸ್ಟ್ ಕ್ಯಾಪಿಟಲ್ ಬರೀಬೇಕು ಅನ್ನೋದು ಬಿ ಎ ಫೈನಲ್ ಇಯರ್ ಆಗಿಂದ ಗೊತ್ತಾಗಿತ್ತು ನಮಗೆ ನಾವು ಹೆಂಗೆ ಇಂಗ್ಲೀಷ್ ಪಾಸ್ ಮಾಡಿದ್ವಿ ಗೊತ್ತಿಲ್ಲ ಮತ್ತು ನಮ್ಮನ್ನು ಪಾಸ್ ಮಾಡಿದ ಟೀಚರು ಶಾಣ್ಯರ ಶಾಣ್ಯಾರಿದ್ರೆ ಕಾಣ್ತೈತೆ ಅವ್ರು ಮಾಡಿ ಮಾಡಿದಬ್ಬದ್ರೆ ನಮಗೆ ಅವರು ಅಷ್ಟು ದುಬಾರಿ ನಮಗದು ನಮ್ಮ ಮಗಳ ಸರ್ ಅಂತಿದ್ರಿ ಇಲ್ಲಿ ಟಿ ವಿ ಮಗಳಾದ ಗುರುಗಳು ಅವ್ರನ್ನ ತಮಾಷೆ ಹೇಳ್ತಿದ್ರು ನಮಗೆಲ್ಲ ಟ್ಯೂಷನ್ಗೆ ಹೋದಾಗ ಒಂದು ಹುಡುಗಿತ್ತಂತೆ ಅವ್ನಿಗೆ ಭಾಳ ಕಷ್ಟಪಟ್ಟು ಸರ್ ಕಲಿಸ್ತಿದ್ರಂತ ಅವನಿಗೆ ಎಲೆಕ್ಟ್ರಿಸಿಟಿ ಅನ್ನಂತ ಕಲಿಸ್ತಿದ್ರು ಅವ್ನಿಗೆ ಅನ್ಲಿಕ್ಕೆ ಬರ್ತಿದ್ದಿಲ್ಲ ಅವ ಬರೀ ಎಲೆಕ್ಟ್ರಿಕ್ ಕಿಟಿ ಎಲೆಕ್ಟ್ರಿಕ್ ಕಿಟಿ ಅಂತಿದ್ದವ ಅವ ಮಾಸ್ತರ್ಗೆ ಒಂದು ದಿವ್ಸ ಬಜಾರ್ದಾಗ ಅವ್ರ ಅಪ್ ಬೆಟ್ಟಿ ಅದ ನಿಮ್ಮ ಹುಡುಗಗೆ ಎಷ್ಟು ಸಲ ಹೇಳ್ತೀನಿ ರೀ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅನ್ನಂತಂದು ಅವ ಬರೀ ಎಲೆಕ್ಟ್ರಿಕ್ ಕಿಟಿ ಎಲೆಕ್ಟ್ರಿಕ್ ಕಿಟಿ ಅಂತಂದು ಹೇಳಬಾರ್ದನ್ನು ನೀವು ಸರ್ ಅವ್ನಿಗೆ ಕೆಪ್ಯಾಕಿಟಿನ ಅಷ್ಟೈತಿ ಬಿಡ್ರಿ ಅಂದವ್ರ ಅಪ್ಪ ಅವನ ಕೆಪ್ಯಾಟಿನ ಅಷ್ಟೈತೆ ನೀವ್ಯಾಕೆ ಅದ್ರ ಬಗ್ಗೆ ಅವ ಮಾಸ್ತರ್ ಹೌವಾರ್ದ ಇದು ಹಿಂಗಾದ್ರೆ ಚಲೋ ಆಗೋದಿಲ್ಲ ಅಂತ ಅವ್ರು ಅಜ್ಜಿಗೆ ಹೋದ ಅವ್ರ ಅಜ್ಜಿಗೆ ಹೋಗಿ ಭೇಟಿಯಾಗಿ ಹೇಳ್ದ ಅಲ್ರಿ ಮತ್ತು ನಿಮ್ಮ ಅಮ್ಮಗ ನೋಡಿದ್ರೆ ಎಲೆಕ್ಟ್ರಿಕ್ ಕಿಟಿ ಅಂತಾನ ನಿಮ್ಮ ಮಗ ನೋಡಿದ್ರೆ ಕೆಪ್ಯಾಕಿಟಿ ಅಂತಾನ ಇವ್ರಿಗೆ ನೀವರ ಹೇಳಬೇಕಲ್ಲ ಸರ್ ಅವು ಮಾಡದ ಎಂದು ಇನ್ವರ್ ಕಿಟಿ ಕಟ್ಟಿನ ಹತ್ತಿ ಲೌಕ್ಯನ ಗೊತ್ತಾಗೈತ ಅವು ಒಂದು ದಿವಸ ರ ಏನಾರ ಕಿಟಿ ಕಟ್ಟಿ ಹತ್ತದ್ರೆ ಗೊತ್ತಾಕೈತೆ ಅವ್ ಅಂದ ಈ ಊರು ಖಾಲಿ ಮಾಡೋದ ಬೇಷಂದ ಏನಾದರೂ ಮಾಡಿ ಕೊನೆಗೆ ಇವ್ರ ದುರ್ದೈವಕ್ಕೆ ಅವ್ರ ಮುತ್ತಜ್ಜು ಬದುಕಿದ್ದ ಅವನಿಗೆ ಹೋಗಿ ಬೆಟ್ಟಿ ಅದ ಹೋಗಿ ನಮಸ್ಕಾರ ರೀ ಯಜಮಾನ್ ರೇ ಸೌಕಾರ ಅವ ಕೈ ನಡುಕ್ತಿತ್ತು ಮುದುಕ ವಯಸ್ಸಾಗಿತ್ತು ನೂರ ನೂರ ಹತ್ತು ವರ್ಷ ನಿಮ್ಮ ಅಮ್ಮಗನಿಗೆ ಕಲಿಸ್ತೀನಿ ಇಂಗ್ಲೀಷ ಅವ ಎಲೆಕ್ಟ್ರಿಕ್ ಕಿಟಿ ಅಂತಾನ ಮರಿಮಮ್ಮಗ ನಿಮ್ಮಮ್ಮಗ ಕೆಪೆ ಕಿಟಿ ಅಂತಾನೆ ನಿಮ್ಮ ಮಗ ನೋಡಿದ್ರೆ ಇನ್ವರ್ಗ ಕಿಟಿ ಅಂತಾನೆ ಇದನ್ನೇನು ಮಾಡಬೇಕು ಅವ ಕೈ ನಡ್ಗಿಸ್ಕೊಂತ ಕೈ ಮುಗಿದು ಹೇಳಿದಂತ ನೋಡ್ರಿ ಸರ ಊರಾಗ ನಮ್ಮದೊಂದು ದೊಡ್ಡ ಮನೆತನ ಇದು ಅರ ಅನ್ಲಿ ಅವ ಕೆಪೆ ಕಿಟಿಯರ ಅನ್ಲಿ ಅವ ಇನ್ವರ್ ಕಿಟಿರ ಅನ್ಲಿ ದಯವಿಟ್ಟು ಇದು ಪಬ್ಲಿಕ್ಕಿಟಿ ಮಾತ್ರ ಮಾಡಕ್ಕೆ ಹೋಗ್ಬೇಡಿ ಈ ವಿಷಯ ಊರಾಗ ಒಟ್ಟು ಪಬ್ಲಿಕಿಟಿ ಮಾಡಬೇಡ್ರಿ ಅವ್ ಅಂದ ಇವ್ರ ಕಿಟಿ ಕಿಟಿನೇ ಬ್ಯಾಡಂದವ ಅಂದ್ರೆ ನಮಗೆ ಉತ್ತರ ಕರ್ನಾಟಕದೊಳಗೆ ಇಷ್ಟು ಇಂಗ್ಲೀಷ್ ದುಬಾರಿ ಐತಿ